ನಮಸ್ತೆ, ಎನ್ನ ಪುದರು ಸುಷ್ಮಿತಾ ಅಂದ್. ಯಾನು ತಿಮ್ಮಪ್ಪ ಬಂಗೇರ ಮೇರ್ನ ರಡ್ನೆದ ಮಗಲು. ಎನ್ನ ಕಂಡನಿ ದೀಪಕ್. ಎಂಕ್ ರಡ್ಡ್ ಜೋಕುಲುಲ್ಲೆರ್. ಎನ್ನ ಪೊಪ್ಪ ಮಸ್ತ್ ಸ್ಟ್ರಿಕ್ಟ್ ಇತ್ತೆರ್. ಮಸ್ತ್ ಸ್ಟ್ರಿಕ್ಟ್ ಇತ್ತುಂಡಲ ಆತೆ ಮೋಕೆ ಮಂತೊಂದಿತ್ತೆರ್. ಎಂಕುಲು ಆರ್ ಪಂಡ ಮಸ್ತ್ ಪೋಡಿಯೊಂದಿತ್ತ ದುಂಬು. ಪೋಡಿಗೆ ಆವೊಂದಿತ್ತುಂಡು ಅರೆನ್ ತೂನಗ. ಇತ್ತೆಲ ಆರ್ ಪಂಡ ಪಾತೆರ ಎಂಕುಲು ಮೀರುಜ. ಆರ್ ಪಂಡಿನ ಡಿಸಿಷನೇ ಲಾಸ್ಟ್ ಎಂಕ್ಲೆಗ್ ಡಿಸಿಷನ್. ಯಾನ್ ಮಸ್ತ್ ಜೋರಿತ್ತೆ. ರಡ್ಡ್ ಜನಟ್ ಮಸ್ತ್ ಜೋರು ಯಾನೆ, ಪೆಟ್ಟುಲ ಜಾಸ್ತಿ ತಿಂತೀನಿ ಯಾನೆ. ಬೊಕ್ಕ ಅಕ್ಲೆಗ್ ರಡ್ಡ್ ಜನಕ್ ವರ್ಷಗ್ ಒಂಜಿ ಬ್ಯಾಗ್ ಆಂಡ ಎಂಕ್ ಮೂಜಿ ನಾಲ್ ಬ್ಯಾಗ್ ಬೋಡಿತ್ತುಂಡು. ದಾಯೆ ಪಂಡ ಯಾನ್ ಮಸ್ತ್ ಹಾಳು ಮಲ್ತೊಂದಿತ್ತೆ ಮಸ್ತ್ ಪೂರ ಅಂಚ. ಬೊಕ್ಕ ಎಂಕ್ಲೆಗ್ ಎಂಕಲ್ ಅಕ್ಕಗ್ಲ ಒಟ್ಟಿಗೆ ಮದಿಮೆ ಮಂದಿನಿ ಪೊಪ್ಪ. ಮಸ್ತ್ ಬಂಗಾಡ್ ಮದ್ಮೆ ಮಂದೆರ್. ಎಂಕುಲು ಕಂಡನಿಲ್ಲಡ್ ಮಸ್ತ್ ಸುಖಟ್ಟುಲ್ಲ. ಆರಾತ್ ಸ್ಟ್ರಿಕ್ಟ್ ಇತ್ತಿನೈಟ್ ಎಂಕುಲು ಇತ್ತೆಲ ಎಂಕುಲು ಮರ್ಯಾದಿಡ್ ಜೀವನ ಮಂತೊಂದುಲ್ಲ. ನಿಜ ಪನೊಡಾಂಡ ಎಂಕ್ಲೆಗ್ ಬಂಗ ಪಂಡ ದಾದಂದೇ ಗೊತ್ತಾವಂದಿಲಕ ಎಂಕ್ಲೆನ್ ತಾಂಕುದೆರ್ ಎಂಕ್ಲೆ ಪೊಪ್ಪ ಅಮ್ಮ. ಎಂಕುಲು ಮೂಜಿ ಜನ ಪೊಣ್ಣು ಜೋಕುಲೆ ಆಯಿನೆರ್ದಾವರ ಮಾತೆರ್ಲ ಪನೊಂದಿತ್ತೆರ್ ಪೊಣ್ಣು ಜೋಕುಲು ಉಂದು ಮಸ್ತ್ ಕೀಳರಿಮೆ ಇತ್ತುಂಡು ಅಪಗ. ಆಂಡ ಎಂಕ್ಲೆ ಪೊಪ್ಪ ಅಮ್ಮ ಎಂಕ್ಲೆಗ್ ಇದ ಇದ ಮುಟ ಇನ್ನು ಗೊತ್ತು ಮಲ್ತುದೆರ್, ಗೊತ್ತು ಮಲ್ತುದುಜೆರ್. ಎಂಕ್ಲೆಗ್ ಡೆಲಿವರಿಗ್ಲ ಅಂಚೆನೆ ಮೂಜಿ ಜನಲ ಮಾತೆರ್ಲ ಪನೊಂದಿತ್ತೆರ್ ಗೌರ್ಮೆಂಟ್ ಹಾಸ್ಪಿಟಲ್ಗ್ ಲೆತೊಂಪೋಲೆಂದು. ಆಂಡ ಎಂಕ್ಲ್ನ ಪೊಪ್ಪ ಅಂಚತ್, ಎಂಕ್ಲ ಪೊಪ್ಪ ಪ್ರೈವೇಟ್ಗೆ ಲೆತೊಂಪೋದು ಪೊರ್ಲುಡು ಎಂಕ್ಲೆನ ಪೆದ್ಮೆದಿ ತಾಂಕುದು ಎಂಕ್ಲೆನ್ ಕಡಪುಡ್ದೆರ್. ಎನ್ನ ಪೊಪ್ಪ ದೈವದ ಚಾಕಿರಿ ಮಲ್ಪುನಾರ್. ಐತ ಬಗ್ಗೆ ಎಂಕ್ಲೆ ಮಸ್ತ್ ರೆಸ್ಪೆಕ್ಟ್ ಉಂಡು. ಅರೆಗ್ ಆ ದೇವೆರ್ ಆಯುಷ ಆರೋಗ್ಯ ಮತ ಕೊರ್ತು, ಆರೋಗ್ಯ ಕೊರ್ತು ಕಾಪಾಡೋಡು ಅರೇನು, ಕೈಕಾರ್ ಸುಖ ಕೊರ್ತು ಕಾಪಾಡೋಡು. ದುಂಬು ಪೊಪ್ಪ ಪುತ್ತೂರುಡು ಸೆಲೂನ್ದ ಬೇಲೆ ಮಂತೊಂದಿತ್ತೆರ್. ಬೇಲೆ ಮಂತೊಂದು ಪುನಗ ವಾರಡ್ ಒರ ಬರೊಂದಿತ್ತಿನಿ ಇಲ್ಲಗ್. ಅಂಗಾರೆ ಅಂಗಾರೆ ಬರೊಂದಿತ್ತೆರ್. ಅಪಗ ಮಸ್ತ್ ತಿಂಡಿ ಕನವೊಂದಿತ್ತೆರ್ ಎಂಕ್ಲೆಗ್ ಮಲ್ಲ ತೊಟ್ಟೆಡ್. ಅಂಚ ಎಂಕ್ಲೆಗ್ ಏಪಲ ಏಪ ಪೊಪ್ಪ ಬರ್ಪೇರಪ್ಪ ಅಂದ್ ಎಂಕುಲು ಕಾತು ಕುಲ್ಲೊಂದಿತ್ತ. ಇಂಚಿನ ಪೊಪ್ಪ ಅಮ್ಮ ತಿಕ್ಕೆರ್ ಎಂಕುಲು ಮಸ್ತ್ ಪುಣ್ಯ ಮಂತುದ. ಎನ್ನ ಅಮ್ಮಲಂಚನೆ ಮಸ್ತ್ ವರ್ಕ್ ಹಾರ್ಡರ್. ಬೀಡಿ ಪೂರ ಕಟ್ಟುವೆರ್ ಇತ್ತೆಲ, ಏತ್ ಬೊರ್ಚಿ ಪಂಡಲ ಇತ್ತೆಲ ಬೀಡಿ ಕಟ್ಟುವೆರ್ ಆರ್. ರಡ್ಡ್ ಜನಲ ಮಸ್ತ್ ಖುಷಿಟ್ ಉಲ್ಲೆರ್. ಅಂಚೆನೆ ಅಕುಲು ಆಯುಷ್ಯ ಆರೋಗ್ಯ ಪೂರ ಉಪ್ಪೊಡು ಅಕ್ಲೆಗ್. ಅಕುಲು ನನಾತ್ ಖುಷಿಟ್ ಇಪ್ಪೊಡು, ಅವ್ವೇ ಎಂಕುಲು ದೇವೆರ್ಡ ಬೇಡೊನ್ನು.